ಎಲ್ರಿಗೂ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ News Hunt Karnataka. ನಾನಿವತ್ತು ಬೆಳ್ತಂಗಡಿಯ ಎಸ್ ಐ ಟಿ ಕಚೇರಿಯ ಮುಂದೆ ಇದ್ದೀನಿ. ಇಲ್ಲಿ ಇವತ್ತು ಸಾಕಷ್ಟು ಜನ ಬಂದಿದ್ದಾರೆ. ಆ, ಅದರಲ್ಲಿ ಆ, Guru Uppar ಅನ್ನೋರು ಹುಬ್ಳಿಯಿಂದ ಬಂದಿದ್ದಾರೆ. ಆ, ಪ್ರಮುಖ ಕಾರಣ ಏನಪ್ಪಾ ಅಂತಂದ್ರೆ ಎಸ್ ಐ ಟಿ ಅಧಿಕಾರಿಗಳಿಗೆ ಇಲ್ಲೊಂದು ಕಂಪ್ಲೇಂಟ್ ಅನ್ನ ಕೊಡಬೇಕು. ಒಂದಷ್ಟು ಜನರ ಮೇಲೆ ಆ, ಸಮಾಜಕ್ಕೆ ಅಥವಾ ಜನರಿಗೆ ಬೇರೆ ಬೇರೆ ರೀತಿಯ ತಪ್ಪು ಮಾಹಿತಿಯನ್ನ ಕೊಡ್ಬ ಕೊಡ್ತಾ ಇದ್ದಾರೆ. ಹಾಗಾಗಿ ನಾವು ಎಸ್ ಐ ಟಿ ಟೀಮ್ನವರಿಗೆ ಅಥವಾ ಪೊಲೀಸರಿಗೆ ಕಂಪ್ಲೇಂಟ್ ಕೊಡುವ ನಿಟ್ಟಿನಲ್ಲಿ ಅಲ್ಲಿಂದ ಬಂದಿದ್ದೀನಿ ಆ, ಎನ್ನುವ Guru Uppar ಅವ್ರನ್ನ ನಾನು ಮಾತಾಡ್ಸ್ಕೊಂಡು ಹೋಗ್ತೀನಿ, ನೀವು ನೋಡ್ತಾ ಹೋಗಿ. ಫಸ್ಟ್ ಆಫ್ ಆಲ್ ನೀವು ಎಸ್ ಐ ಟಿ ಅಧಿಕಾರಿಗಳನ್ನ ಭೇಟಿ ಮಾಡಬೇಕು, ಮೀಟ್ ಮಾಡಬೇಕು ಅಂತ ಬ- ಬರೋದಕ್ಕೆ ಕಾರಣ ಏನು?
ಅಣ್ಣ, ಏನಾಗ್ಬಿಟ್ಟೈತಿ, ಎಸ್ ಐ ಟಿ ತನಿಖೆ ನಡೀತಿರೋದ ಬೇರೆ ವಿಷಯಕ್ಕೆ. ಇಲ್ಲಿ ಎಸ್ ಐ ಟಿ ತನಿಖೆ ಒಳಗೂ ಹೇಳ್ತಾರೆ ಎಲ್ಲರೂ ಸೌಜನ್ಯಗೆ ನ್ಯಾಯ ಸಿಗ್ಬೇಕಂತ. ಸೌಜನ್ಯ ಕೇಸ್ಗೂ ಎಸ್ ಐ ಟಿ ತನಿಖೆಗೂ ಸಂಬಂಧನೇ ಇಲ್ಲ. ಎಷ್ಟೋ ಜನರಿಗೆ ಗೊತ್ತಿಲ್ಲ ಜಜ್ಮೆಂಟ್ ಆಗಿ ಮುಗ್ದು ಹೋಗಿರೋ ಕೇಸ್ ಅಂತ, ಮತ್ತು ಅದ್ರ ಜೊತೆಗೆ ಇದ್ರೊಳಗೆ ಸಾಕ್ಷಿನೂ ಇಲ್ಲ ಅಂತೇಳಿ. ಈಗ ನಾವು ನಾವಲ್ಲ ಇನ್ನೂ ನೂರು ಜನ ಹೇಳಿದ್ರು ಈ ಸೌಜನ್ಯ ಕೇಸ್ ಒಳಗೆ ಸಾಕ್ಷಿ ಇಲ್ಲ ಅಂತ ಹೇಳಿದ್ರೆ ಎಲ್ಲರೂ ನಮಗೆ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಹಾಕ್ತಾರೆ. ಈ ಎಲ್ಲರೂ ಕಮೆಂಟ್ ಹಾಕ್ದವ್ರು ಯಾರು ಕೋರ್ಟಿಗೆ ಬಂದು ಕೇಸ್ ಆಡೋದಿಲ್ಲ. ಕೇಸ್ ಯಾವ ಲೆಕ್ಕಕ್ಕೆ ನಡೆಯತ್ತಿದೆ ಅನ್ನೋದು ಇವ್ರಿಗೆ ಗೊತ್ತಿಲ್ಲ. ಮುಗ್ದು ಹೋಗಿರೋ ಕೇಸ್ ಅದು. ಈಗ ನಾವು dharmasthala ದ ಬಗ್ಗೆ ಕೆಟ್ಟದಾಗಿ ವಿಡಿಯೋ ಮಾಡ್ತಾರ, ಅವ್ರ ವಿರುದ್ಧ ನಾವು ಮಾತಾಡಿದ್ರೆ ಎಷ್ಟು ಪೇಮೆಂಟ್ ಆತಂತ ಕೇಳ್ತಾರ. ನನ್ನ ಪೇಮೆಂಟ್ ಮಂಜುನಾಥ ಸ್ವಾಮಿ ಗಂಧ ಪ್ರಸಾದ ಅಷ್ಟೇ ಅಣ್ಣ ಬಂದಿರೋದು. ಇಲ್ಲಿ ನಾವು ಇಲ್ಲಿ ಬಂದಿರೋದು ನಾವು ನಮ್ಮ ದುಡ್ಡಿಂದನ ಬಂದೀವಿ. ಯಾರು ಯಾರೋ ನಮಗೆ ದುಡ್ಡು ಕೊಟ್ಟಿಲ್ಲ, ಏನಿಲ್ಲ. ಇಷ್ಟಣ್ಣ. ಇನ್ ಸುಳ್ಳು ಮಾಹಿತಿಯನ್ನ ಹಬ್ಬಿಸ್ತಾರಲ್ಲ ಅವ್ರಿಗೆ ಅದು ಅಣ್ಣಪ್ಪ ಸ್ವಾಮಿನ ನೋಡ್ಕೊಳ್ಳಿ ಅಂತ ಕೇಳ್ಕೊಂತೀನಿ.
ಅಂದ್ರೆ ಅದೇ ವಿಚಾರವಾಗಿ ನೀವು ಎಸ್ ಐ ಟಿ ಅವರಿಗೆ ಒಂದು ದೂರನ್ನು ಕೊಟ್ಟು ಹೋಗೋದಕ್ಕಂತ ಅಷ್ಟು ದೂರದಿಂದ ಬಂದಿದ್ದೀರಿ.
ಹೌದಣ್ಣ, ಹೌದು.
ಓಕೆ, ಇನ್ನ ಆ, ಸೌಜನ್ಯ ಪ್ರಕರಣದಲ್ಲಿ ಒಂದಷ್ಟು ಹೋರಾಟಗಳನ್ನ ನೀವು ನೋಡ್ತಾ ಇದ್ದೀರಾ. ನೀವು ಕೂಡ ಆ ವಿಚಾರವಾಗಿ ಸಾಕಷ್ಟು ಇನ್ಸ್ಟಾಗ್ರಾಮ್ನಲ್ಲಿ ಆಗಿರ್ಬೋದು, ಫೇಸ್ಬುಕ್, ಯೂಟ್ಯೂಬ್ ಅಂದ್ರೆ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ವಿಡಿಯೋಗಳನ್ನ ಸಹ ಮಾಡಿದ್ರ. ಸೌಜನ್ಯ ಹೋರಾಟ ಅಂದ್ರೆ ಸೌಜನ್ಯಗೆ ನ್ಯಾಯ ಕೊಡಿಸುವ ಉದ್ದೇಶದಿಂದ ಸಾಗ್ತಾ ಇರುವ ಹೋರಾಟವನ್ನ ನೋಡಿದಾಗ ನಿಮಗೆ ಏನನ್ಸುತ್ತೆ ಅಂತ?
ಅಣ್ಣ, ಡಾಕ್ಯುಮೆಂಟ್ರಿ ನೋಡಿದ್ರೆ ಸಂತೋಷ್ ರಾವ್ ಅಪರಾಧಿ ಅನಿಸ್ತೈತೆ ಅಣ್ಣ. ಈಗ ಜನ ಮಾತಾಡೋದು ನೋಡಿದ್ರೆ ಬೇರೆದವ್ರು ಅನಿಸ್ತೈತಿ. ಇಲ್ಲಿ ಕೋರ್ಟ್ ಬಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬರೆದಂಥ ಸಂವಿಧಾನದೊಳಗೆ ಜನ ಏನ್ ಹೇಳ್ತಾರೋ ಅದೇ ತೀರ್ಪಲ್ಲ ಅಣ್ಣ. ಕಾನೂನಿನ ಕಟ್ಕಟಿ ಒಳಗೆ ಯಾರು ಬಂದು ಸಾಕ್ಷಿ ಹೇಳ್ತಾರಲ್ಲ ಅದೇ ತೀರ್ಪಣ. ಜಜ್ಮೆಂಟ್ ಏನ್ ಮಾಡ್ತಾರಲ್ಲ ಜಡ್ಜ್ ಅದೇ ತೀರ್ಪು. ಇವ್ರಿಗೆ ಇವರೇ ಜಜ್ಮೆಂಟ್ ಮಾಡಾಕತ್ ಬಿಟ್ರಣ ಈ ಕೇಸ್ ಒಳಗೆ. ನನಗೆ ಅನಿಸಿರ್ತೈತಿ ಒಮ್ಮೊಮ್ಮೆ ಈ ಮಕ್ಕಳಿಗೆ ಕಾನೂನಿನ ಅರಿವೂನು ಇಲ್ಲನೇ ಅಂತೇಳಿ. ಕಾನೂನು ಕಾನೂನಿನ ಅರಿವು ಇರ್ಬೇಕಂದ್ರೆ ಕಾನೂನು ತಿಳ್ಕೊಬೇಕು ಫಸ್ಟ್. ನನಗನಿಸ್ತೈತಿ ಇವ್ರಿಗೆ ಕಾನೂನ ಗೊತ್ತಿಲ್ಲ ಅಂತೇಳಿ.
ಓಕೆ,
ಹೆಚ್ಚಿಗೆ ಮಾತಾಡಿದ್ರೆ ವೇಸ್ಟ್ ಅಣ್ಣ. ಯಾಕಂದ್ರೆ
ಇಲ್ಲ ಅಂದ್ರೆ ಈಗ ಆ- ಆ ವಿಚಾರದಲ್ಲಿ ಅವ್ರ ಕಡೆ ಆ, ಒಂದು ಅಂದ್ರೆ ಆ, ವಾದ ಮಾಡ್ತಿರೋದು, ಹೋರಾಟ ಮಾಡ್ತಿರುವಂತಹ ಗಿರೀಶ್ ಮಟ್ಟಣ್ಣ ಈ ಹಿಂದೆ ಆ, ಪೊಲೀಸ್ ಅಧಿಕಾರಿಗೆ ಆಗಿ ಇದ್ದು ಬಂದಂತವ್ರು, ಅವ್ರಿಗೆ ಕಾನೂನು ಗೊತ್ತಿಲ್ಲ ಅಂತ ಹೇಳ್ತೀರಾ ನೀವು? ಅನ್ಸುತ್ತಾ ನಿಮ್ಗೆ?
ಅಣ್ಣ, ಅವ್ನ್ ಕಾನೂನಿಗೆ ಗೌರವ ಕೊಡ್ತಿದ್ರೆ ಇಷ್ಟೆಲ್ಲ ಗುದ್ದಾಡ್ತಿದ್ದಿಲ್ಲ ಅನ್ಕೊಂತೀನಿ ನಾನು. ಕಾನೂನಿಗೆ ಮರ್ಯಾದೆ ಕೊಟ್ರೆ ಸುಮ್ಮನಾಗ್ಬಿಡ್ತಿದ್ದ. ಈಗ ಅಣ್ಣ, ನಾನು ಹುಬ್ಳಿ ಆಗಿರೋನು. ಈ ಕೇಸಿನ ಬಗ್ಗೆ ಒಂದಿಷ್ಟು ಲಾಯರ್ಗಳಿಗೆ ಫೋನ್ ಹಚ್ಚಿ, ಇದಕ್ಕೆ ಕೇಸಿಗೆ ಸಂಬಂಧಪಟ್ಟವ್ರಿಗೆ ನಾ ಫೋನ್ ಹಚ್ಚಿ ನಾ ತಿಳ್ಕೊಂತೀನಿ ಏನೈತಿ ಈ ಕೇಸ್ ಒಳಗೆ ಅಂತೇಳಿ. ಈಗ ಪೊಲೀಸ್ ಆಗಿದ್ದವನು ಅದನ್ನ ತಿಳ್ಕೋದಿಲ್ಲ ಅಂದ್ರೆ ಯಾವ ಲೆಕ್ಕಕ್ಕೆ ನೀವು ಹೇಳ್ರಿ ಅಣ್ಣ. ಅಂದ್ರೆ ಇದ್ರ ಹಿಂದೆ ಏನಾದ್ರು ಇವ್ರಿಗೆ ಪೇಮೆಂಟ್ ಆಗೈತೇನೋ ಅದು ಗೊತ್ತಾಗಲ್ಲ ನನಗೆ. ಈಗ ಎಸ್ ಐ ಟಿ ತನಿಖೆ ನಡೆಯಾಗತೈತಿ ಇಲ್ಲಿ, ಇವ್ರ್ಯಾಕೆ ಸಾಕ್ಷಿ ಕೊಡಾತಿಲ್ಲ? ಇಷ್ಟು ದಿನ ಫೋನ್ಯಾಗ ಐತೆ ಅಂದವ, ಇನ್ನೂ ಮಟ್ಟ ಫೋನ್ಯಾಗ ಇಟ್ಕೊಂಡು ಯಾಕೆ ಕುಂತಾನ? ಪೇಮೆಂಟ್ ಇವಂಗ ಆಗೈತಿ, ಯಾರ ಕಡೆಯಿಂದ? ಜನರ ಕಡೆಯಿಂದ. ದೊಡ್ಡೋರ್ ಕಡೆ ಇನ್ನು ಯಾರ್ದೋ ಕಡೆ ಆಗೈತಿಲ್ಲೋ ನನಗೆ ಗೊತ್ತಿಲ್ಲ. ಇವನು ಪೇಮೆಂಟಿಗೆ ಮಾಡಾತನ ಅನಿಸ್ತೈತೆ ಅಣ್ಣ. ಈಗ ಒಂದ್ ಊರೊಳಗೆ ಒಂದು ಅನ್ಯಾಯ ನಡೆದೈತೆ ಅಂದ್ರೆ ಆ ಸಾಕ್ಷಿ ಕೊಡೋದು ನಮ್ಮ ಧರ್ಮನ ಅದ. ಸಿಕ್ ಮಾಡ್ದವಂಗ ಶಿಕ್ಷೆ ಆಗ್ಲೇಬೇಕ. ಇವ್ರು ಇಟ್ಕೊಂಡು ಏನಾದ್ರು ಎಲ್ಲರಿಗೂ ಮಂಗ್ಯ ಮಾಡಾಕತ್ತಾರ ಜನಕ್ಕೆ ಅನ್ಸಾದೈತಿ ನನಗೆ. ಜನ ಮಂಗ್ಯ ಆಗ್ಯಾರ ಕರೆ ಅಣ್ಣ, ಅದ್ರ ನ್ಯಾಯ ಎಲ್ಲೈತೆ ಅಂದ್ರೆ ಧರ್ಮದೊಳಗೈತಣ್ಣ. ನ್ಯಾಯ ಒಂದಲ್ಲ ಒಂದಿನ ಎಲ್ಲರಿಗೂ ಗೊತ್ತಾಗ್ತೈತಣ್ಣ. ಅವಾಗ ಮಾತ್ರ ಈಗೇನ ಹರಡಾಕತ್ತಾವಲ್ಲ ಅಣ್ಣ ಪಕ್ಷಿ, ಇವೆಲ್ಲ ಸುಮ್ ಕುಂದಿರ್ತಾವಣ್ಣ.
ಇನ್ನ ನೀವು ಆ, ಗಿರೀಶ್ ಮಟ್ಟಣ್ಣನವರ ವಿಚಾರಕ್ಕೆ ಬಂದಾಗ ನೀವು ಕೂಡ ಸಾಕಷ್ಟು ವಿಡಿಯೋಸ್ಗಳನ್ನ ಮಾಡಿ ಬಿಟ್ಟಿದ್ದೀರಾ. ಅವ್ರನ್ನ ನೋಡಿದಾಗ, ಅವರ ಹೋರಾಟವನ್ನ ನೋಡಿದಾಗ ನಿಮ್ಗೆ ಏನ್ ಅನ್ಸುತ್ತೆ? ಯಾಕೆ ನಿಮಗೆ ಅವ್ರ ಮೇಲೆ ಕೋಪ ಬರುತ್ತೆ ಅಂತ?
ಕೋಪ ಏನಿಲ್ಲಣ್ಣ, ಜನರನ್ನ ಜನರ ಮೈಂಡ್ ಡೈವರ್ಟ್ ಮಾಡತ್ತಾರ ಅಷ್ಟಣ್ಣ. ಜನರಿಗೆ ಬೇರೆ ದಿಕ್ಕು ತೋರ್ಸಾತಾರ, ನ್ಯಾಯದ ದಿಕ್ಕು ಮರಿಸಿ ಬೇರೆ ದಿಕ್ಕು ತೋರ್ಸಾತಾರ. ಅದ ಒಂದು ಸಿಟ್ಟಣ. ಇದ್ದಿದ್ದು ಏನೈತಿ ಇದ್ ಇದ್ದಿದ್ದು ಇದ್ದಂಗೆ ಹೇಳಿದ್ರೆ ಮುಗ್ದೋಗ್ಬಿಡ್ತೈತಿ, ಅದನ್ನ ಅವ್ರು ಮಾಡಾಕತ್ತಿಲ್ಲ ಅಣ್ಣ. ಇದೇ ಪ್ರಾಬ್ಲಮ್ ಅಣ್ಣ ಇಲ್ಲೇ. ಇದನ್ನೆಲ್ಲ ನೋಡಿದ್ರೆ ಅನಿಸ್ತೈತೆ ಅಣ್ಣ, ಹುಚ್ಚನ್ ಮದುವೆಯಾಗ ಉಂಡವನ ಜಾಣ, ಹಂಗಾಗ್ಬಿಟ್ಟೈತಿ ಇದು ಕೇಸ್.
ಅಂದ್ರೆ ಗಿರೀಶ್ ಮಟ್ಟಣ್ಣನವರು ಈ ತರ ದಾರಿ ತಪ್ಪಿಸ್ತಿದ್ದಾರೆ ಅಂತ ಹೇಳ್ತಿರಲ್ಲ, ಅಂದ್ರೆ ಅವ್ರಿಗೆ ನೀವು ನೇರವಾಗಿ ಏನಾದ್ರು ಹೇಳೋದಕ್ಕೆ ಇಷ್ಟಪಟ್ರೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಿ?
ಏನಿಲ್ಲ, ಎಸ್ ಐ ಟಿಗೆ ಸಾಕ್ಷಿ ಕೊಟ್ಬಿಟ್ರೆ ಗಿರೀಶ್ ಮಟ್ಟಣ್ಣವ್ರೆ, ನಾವು ನಿಮ್ಮ ಪರ ಬಂದು ನಿಲ್ತೀವಿ, ನಿಮ್ಮ ಜೊತೆಗೆ ನಿಲ್ತೀವಿ.
ನೀವು ಕೂಡ ಉತ್ತರ ಕರ್ನಾಟಕದವರೇ?
ಹಾಂ ಅಣ್ಣ, ನಾನು ಹುಬ್ಳಿ ಅವನ, ಅವರು ನಮ್ಮ ಸೈಡ್ನವ್ರೆ, ಸವಣೂರು ಕಡೆದವ್ರು. ಇರಲಿ, ಎಲ್ಲರೂ ಕೂಡಿ ಹೋರಾಟ ಮಾಡೋಣಂತೆ. ಸಾಕ್ಷಿ ತೋರಿಸಿದ್ರೆ ಸಾಕ್ಷಿ ಸಾಬೀತಾದ್ರ,
ಇನ್ ಕೇಸ್ ಅವ್ರು ಕೊಡ್ಲಿಲ್ಲ ಅಂದ್ರೆ?
ಕೊಡ್ಲಿಲ್ಲ ಅಂದ್ರೆ ಅಣ್ಣ ಕುಂಬಳಕಾಯಿ ಕಳ ಅಂದ್ರೆ ಹೆಗಲ್ ಯಾರು ಮುಟ್ಕೊಂಡ್ರ ಅಂದ್ರೆ ಅವನ ಮುಟ್ಕೊಂತಾನ ಅಷ್ಟ, ಮತ್ತೇನಿಲ್ಲ ಅಣ್ಣ.
ಇನ್ನ ಆ, ಸಮೀರ್ ಅವರ ವಿಡಿಯೋ ವಿಚಾರದಲ್ಲಿ, ಸಮೀರ್ ಸಮೀರ್ ಅವರ ವಿಡಿಯೋನ ನೋಡಿದಿರಾ? ಒಂದು, ಎರಡು, ಮೂರು, ಹಿಂಗೆ back to back back to back ಒಂದಷ್ಟು ವಿಡಿಯೋಗಳು ಬರ್ತಾ ಇದೆ, ರೀಲ್ಸ್ಗಳು ಬರ್ತಾ ಇದೆ, ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಹಲ್ಚಲ್ ಎಬ್ಬಿಸಿದೆ ಅವ್ರ ವಿಡಿಯೋ. ಆ ವಿಡಿಯೋವನ್ನ ನೋಡಿದಾಗ ಒಬ್ಬ ರೆಸ್ಪಾನ್ಸಿಬಲ್ ಸಿಟಿಸನ್ ಆಗಿ ಏನನ್ಸುತ್ತೆ?
ಅಣ್ಣ ನನಗನ್ನಿಸ್ತು, ಇಷ್ಟೆಲ್ಲ ಇವನು ಗೊತ್ತಿದ್ರೆ ವಿಡಿಯೋ ಯಾಕೆ ಮಾಡ್ಬೇಕು? ಇವ್ನು ನ್ಯಾಯ ಬೇಕಾಗಿದ್ರ ಸೌಜನ್ಯ ಅವ್ರ ಮನೆಗೆ ಬಂದು ಅವ್ರ ಫ್ಯಾಮ್ಲಿಗೆಲ್ಲ ಒಪ್ಪಿಸಿ ಇವನ ಕೋರ್ಟಿಗೆ ಹೋಗಿ ಮುಂದೆ ನಿಂತು ಈ ಕೇಸ್ನ ಗೆಲ್ಬೋದಿತ್ತಲ್ಲ, ಅದನ್ನ ಯಾಕೆ ಮಾಡಾತಿಲ್ಲ? ಇಲ್ಲಿ ಇವನ್ಗೆ ಉದ್ದೇಶ ಎಷ್ಟಣ್ಣ, ವ್ಯೂಸು, ಯೂಟ್ಯೂಬ್ದಿಂದ ದುಡ್ಡು, ಇದು ಬಿಟ್ಟು ಬೇರೆ ಏನೂ ಇಲ್ಲ. ಜನರು ಹುಚ್ಚರದಾರಣ. ಈಗ ಏನಾಗ್ಬಿಟ್ಟೈತಣ್ಣ, ಹೊಸದೇನಾದ್ರು ಮಾರ್ಕೆಟಿಗೆ ಪ್ರಾಡಕ್ಟ್ ಬಂದ್ರೆ ಜನಕ್ಕೆ ಅಟ್ರಾಕ್ಷನ್ ಫುಲ್ ಇರ್ತೈತಿ. ಈಗ ಎ ಐ ಕರ್ನಾಟಕಕ್ಕೆ ತೊಗೊಂಬಂದಿದ್ನ ಸಮೀರ್, ಇವ್ರು ಖುಷಿಯಾಗ್ಬಿಟ್ಟಾನ ಈಗ ಅವನ. ಎ ಐ ತೊಗೊಂಬಂದ್ಬಿಟ್ರೆ ಜನಕ್ಕೂ ಇಂಟ್ರೆಸ್ಟ್ ಹಂಗ ಇಷ್ಟ ಇಂಟ್ರೆಸ್ಟಿಂಗ್ ಆಗ್ಬಿಟ್ಟೈತಿ, ಅದನ್ನ ನೋಡಕತ್ತಾರ ಇನ್ನು. ಈಗ ನಾವು ಎ ಐ ಎಡಿಟ್ ಇಲ್ಲಾರ್ದ ವಿಡಿಯೋ ಮಾಡಿದ್ರೆ ಜನ ನೋಡುದಿಲ್ಲ ಅಣ್ಣ. ಇಲ್ಲಾಂದ್ರೆ ನಾವು ಬೈಬೇಕು, ಅವಾಗ ನೋಡ್ತಾರ.
ಹಂಗಾಗ್ಬಿಟ್ಟಿದೆ ಅಣ್ಣ.
ಇನ್ನ ಆ, ಸಮೀರ್ ವಿಚಾರದಲ್ಲಿ ಅಜ್ಮೀರ್ ದರ್ಗಾ ಸಲುವಾಗೂ ಕೂಡ ಸಾಕಷ್ಟು ಒಂದಷ್ಟು ಕಾಂಟ್ರವರ್ಸಿಗಳಾಯ್ತು. ಅಲ್ಲಿ ಬಗ್ಗೆ ಮಾತಾಡಲ್ಲ, ಅಲ್ಲಿ ಇನ್ನೂರ ಐವತ್ತಕ್ಕೂ ಹೆಚ್ಚಿನ ಹೆಣ್ಣು ಮಕ್ಕಳ ಅತ್ಯಾಚಾರ ಆಗಿತ್ತು, ಅಲ್ಲಿ ಯಾರಿಗೂ ಕೂಡ ಕರೆಕ್ಟಾಗಿ ಶಿಕ್ಷೆ ಆಗಿಲ್ಲ, ಎಷ್ಟೋ ಜನ ಇವತ್ತಿಗೂ ಕೂಡ ಹೊರಗಡೆ ಇದ್ದಾರೆ. ಆ ವಿಚಾರವಾಗಿ ಸಮೀರ್ ಮಾತಾಡ್ತಾ ಇಲ್ಲ ಎನ್ನುವ ಒಂದು ಕಾಂಟ್ರವರ್ಸಿ ಕೂಡ ಆಗಿತ್ತು. ಅದ್ರ ಬಗ್ಗೆ ಹೇಳಿದ್ರೆ ಏನ್ ಹೇಳಕ್ಕೆ ಇಷ್ಟಪಡ್ತೀನಿ?
ಅಣ್ಣ, ನಮ್ ಕಡೆ ದೊಡ್ಡೋರು ಹೇಳ್ತಾರಣ್ಣ, ತನ್ನ ಗಂಗಳದಾಗ ನೊಣ ಬಿದ್ದೈತಿ, ಏ ಸಾರಿ, ತನ್ನ ಗಂಗಳದಾಗ ಹೆಗಣ ಬಿದ್ದೈತಿ, ಬೇರೆದವ್ನ ಗಂಗಳದಾಗಿಂದ ನೊಣ ತೋರ್ಸಾಕತ್ತಾನ ಇವ ಅಂತೇಳಿ. ಅಂದ್ರ ತಮ್ಮೊಳಗ ನೂರ ಎಂಟು ಅದಾವಣ್ಣ. ಈಗ ನೋಡೋಣ, ಅವ್ರ ಸಮಾಜದ ಹೆಣ್ಮಕ್ಳು ಈಗ ನೇಹ ಹುಬ್ಳಿ ಒಳಗೆ ನೇಹ ಹತ್ಯೆ ಮರ್ಡರ್ ಆಯ್ತು, ಮತ್ತು ಉಡುಪಿ ಒಳಗ ಕಾಲೇಜ್ ಒಳಗ ಹೆಣ್ಮಕ್ಳದ್ ಶೌ- ಶೌಚಾಲಯದ ವಿಡಿಯೋ ಆಯ್ತು. ಅವಾಗ ಯಾರು ಬಂದು ರೋಡಿಗೆ ಇಳಿದು ಸ್ಟ್ರೈಕ್ ಮಾಡ್ಲಾರ್ದವ್ರು ಈಗ dharmasthala ದ case ಒಳಗೆ ಬಂದು ಸ್ಟ್ರೈಕ್ ಮಾಡಾಕತ್ತಾರ. ಅಂದ್ರ ಅವ್ರೊಳಗೆ ಒಗ್ಗಟ್ಟೈತಿ, ನಮ್ಮೊಳಗೆ ಮಬ್ಬರ್ ಅದಾರ ಇನ್ನು. ನಾನು ಇಲ್ಲಿ ಧರ್ಮ ಇಂಪಾರ್ಟೆಂಟ್ ಅಲ್ಲ ಅಣ್ಣ, ನ್ಯಾಯ ಸಿಗ್ಬೇಕು ಅಂದ್ರ ಇವರು ನಮ್ಮ ಹೆಸರು ಹೇಳ್ಕೊಂಡ ನಮ್ಮವ್ರನ್ನ ಹುಚ್ಚರನ್ ಮಾಡಾಕತ್ತಾರಣ್ಣ.
ಇನ್ನ ಈ ವಿಚಾರವಾಗಿ ಸಾಕಷ್ಟು ಜನ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ಸ್ಗಳು ಪಾದಯಾತ್ರೆ ಮಾಡೋಣ, dharmasthala ಕ್ಕೆ ನಡ್ಕೊಂಡು ಹೋಗ್ಬಿಡೋಣ, ಪಾದ ಪಾದಯಾತ್ರೆ ಮಾಡಿ ಸೌಜನ್ಯಗೆ ಒಂದು ನ್ಯಾಯ ಕೊಡಿಸ್ಬಿಡೋಣ ಎನ್ನುವ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಇವತ್ತು ಆ, ಅವರು ಕರ್ನಾಟಕದಲ್ಲಿ ಸಾಕಷ್ಟು ದೊಡ್ಡ ಮಟ್ಟಕ್ಕೆ ಟ್ರೋಲ್ ಕೂಡ ಆಗ್ತಿದ್ದಾರೆ, ಜನ ಅವರಿಗೆ ಬಾಯಿಗೆ ಬಂದಂಗೆ ಬೈತಾ ಇದ್ದಾರೆ. ಅಂತಹ ಪಾದಯಾತ್ರೆ ಮಾಡುವಂತಹ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ಸ್ಗಳಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಿ? ಅದರಿಂದ ಏನಾದ್ರು ಉಪಯೋಗ ಇದೆ ಅಂತ ನಿಮ್ಗೆ ಅನ್ಸುತ್ತಾ?
ನಾಟಕ ಜೀವನ ಭಾಳ ದಿವ್ಸ ಅಲ್ಲಣ್ಣ, ನಾಟಕ ನಡೆಯೋದು ಮೂರ ತಾಸ. ಈಗ ಅವ್ರ ನಾಟಕ ಮುಗ್ದೈತಿ, ಪರದೆ ಎಳೆದ್ ಬಿಟ್ರಣ್ಣ, ಮುಗ್ದೋಗಿತ್ ಕತಿ ಅಷ್ಟೇ ಅಣ್ಣ. ಪಿಕ್ಚರ್ ಮುಗಿದ್ಮೇಲೆ ಥಿಯೇಟರ್ಲಿಂದ ಹೊರಗೆ ಬರ್ಲೇಬೇಕಲ್ಲಣ್ಣ. ಈಗ ಪಿಕ್ಚರ್ ಮುಗ್ದೋಗೈತಿ, ಈಗ ಎದ್ದು ಹೋಗ್ಬೇಕಷ್ಟೆ ಜನ. ನಾವು ಆ ಟೇಟ್ ಆ ನಾಟಕ ಆಗ್ಲಿ ಆ ಥಿಯೇಟರ್ ಆಗ್ಲಿ ಬಿಟ್ಟು ಹೊರಗೆ ಬರ್ಬೇಕು ಎಷ್ಟು ಮುಗ್ದೋಗ್ಬಿಟ್ಟೈತೆ ಅಣ್ಣ ಅವ್ರದ್ದು. ಜಾಸ್ತಿ ಮಾತಾಡ್ಬಾರ್ದಣ್ಣ ಅವ್ರ ಬಗ್ಗೆ. ನೀ ನಿನ್ನ ವಿಚಾರ ಶಕ್ತಿ ಬೇರೆ ಇದ್ರಣ್ಣ, ನನ್ನ ವಿಚಾರ ಶಕ್ತಿ ಬೇರೆ ಇರ್ತೈತಿ. ಅದು ಒಬ್ಬೊಬ್ರದ್ದು ವಿಚಾರ ಶಕ್ತಿ ಒಂದೊಂದ್ ಥರ. ಇಲ್ಲಿ ಒಬ್ಬವನು ನ್ಯಾಯ ಕೊಡಿಸ್ಬೇಕಂತ ನಿಂತ್ರೆ ಇನ್ನೊಬ್ಬ ನನಗೆ ಲೈಕ್ಸ್ ಬರ್ಲಿ ವ್ಯೂಸ್ ಬರ್ಲಿ ಅನ್ನೋ ಲೆಕ್ಕದೊಳಗಿರ್ತಾನೆ, ಇನ್ನೊಬ್ಬ ನನಗೆ ದುಡ್ಡು ಬರ್ಲಿ ಅನ್ನೋ ಲೆಕ್ಕದೊಳಗೂ ಇರ್ತಾನೆ.
ಇದನ್ನೆಲ್ಲ ನಂಬ್ತಾ ಇರುವಂತಹ, ಅಂದ್ರೆ ರಾಂಗ್ ಇನ್ಫಾರ್ಮೇಶನ್ ನಂಬ್ತಾ ಇರುವಂತಹ ಕೆಲವೊಂದು ಫಾಲೋವರ್ಸ್ಗಳಿಗೆ ಫೇಕ್ ಇನ್ಫಾರ್ಮೇಶನ್ಗಳನ್ನ ಕೊಡುವಂತಹ ಆ, ಇದನ್ನ ಜನರನ್ನ ಇವತ್ತು ಪಬ್ಲಿಕ್ ನಂಬ್ತಾ ಇದ್ದಾರೆ. ಅಂತಹ ಪಬ್ಲಿಕ್ಗೆ ನೀವೇನಾದ್ರು ಹೇಳಕ್ಕೆ ಇಷ್ಟಪಡ್ತೀರಾ?
ಪಬ್ಲಿಕ್ ಭಾಳ ಶಣೆ ಅದಾರಣ್ಣ. ಸ್ಟಾರ್ಟಿಂಗ್ ಕಲರ್ ಕಲರ್ ಇದ್ದಿದ್ದು ನೋಡ್ತಾರಣ್ಣ. ಅದು ಕಲರ್ ಕಲರ್ ಒಂದ್ ಎರಡು ಎರಡು ನಿಮಿಷ ಮಳಿ ಬಂತಂದ್ರೆ ಕಲರ್ ಮೇ ಮೈ ಮೇಲಿಂದ ಕಲರ್ ಹಾರ್ದಿದ್ದಣ್ಣ. ಅವಾಗ ಗೊತ್ತಾಗ್ತೈತಿ ಇದು ಗಿಳಿ ಅಲ್ಲ ಕಾಗಿ ಅಂತೇಳಿ. ಕಾಗಿ ಅಂತೇಳಿ ಸುಮ್ ಸೈಡ್ ಸಾದ್ ಬಿಡ್ತಾರಣ್ಣ. ಎಲ್ಲಾರು ಜನ ವಿಚಾರ ಮಾಡುವಷ್ಟು ಶಕ್ತಿ ಎಲ್ಲರಿಗೂ ಐತಣ್ಣ. ಆದ್ರ ಒಂದ್ ಸ್ವಲ್ಪ ಟೈಮ್ ಕೊಟ್ಟು ವಿಚಾರ ಮಾಡ್ಬೇಕಷ್ಟಣ್ಣ. ಈಗ ಫಸ್ಟ್ ಬಂದಿದ್ದನ್ನ ಸತ್ಯ ಅಂತ ತಿಳ್ಕೊಂಡು ಸತ್ಯವನ್ನ ಮುಚ್ಚಾಕಿದವ್ರ ಜೊತೆಗೆ ನಿಲ್ಬಾರ್ದು. ಸತ್ಯ ಯಾರ ಕಡೆ ಐತಿ ಅವ್ರ ಕಡೆ ಬಂದ್ ನಿಲ್ಬೇಕು ಜನ ಅಷ್ಟೇ ಅಣ್ಣ.
ಇನ್ನ ಇದೇ ಪ್ರಕರಣನ ಇಟ್ಕೊಂಡು ಆ, dharmasthala ದ ಹೆಸರಿಗೆ ಮಸಿ ಬಳಿಯುವಂತಹ ಒಂದಷ್ಟು ಕೆಲಸಗಳು ಆಗ್ತಾ ಇದೆ. ಅಂತಂದ್ರೆ dharmasthala ವನ್ನ ಅಧರ್ಮ ಸ್ಥಳ ಅಂತ ಅನ್ನೋದು, dharmasthala ವನ್ನ ಢಮಾರ್ ಸ್ಥಳ ಅಂತ ರೀಲ್ಗಳು ಮಾಡೋದು. ಅಂದ್ರೆ ಆ dharmasthala ದಲ್ಲೇ ಹುಟ್ಟಿ ಬೆಳೆದಂತಹ ಸೌಜನ್ಯಾಳಿಗೆ ನ್ಯಾಯ ಕೊಡ್ಸೋದಕ್ಕಾಗಿಲ್ಲ ಅಂದ್ರೆ ಎಲ್ಲೆಲ್ಲಿಂದ ಬಂದು ಬರೋ ಭಕ್ತರಿಗೆ ನೀನೇನ್ ನ್ಯಾಯ ಕೊಡಿಸ್ತೀಯಾ ಅಂತ ಒಂದಷ್ಟು ರೀಲ್ಸ್ಗಳನ್ನ ಮಾಡಿ ಬಿಡೋದು, ಈ ತರಹದ್ದು ಒಂದಷ್ಟು ನಡೀತಾ ಇದೆ. ಅದನ್ನೆಲ್ಲ ನೀವು ಗಮನಿಸಿರ್ತಾರೆ ಅಂತ ಅನ್ಕೋತೀನಿ. ಅಂತವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಅಣ್ಣ, ಆ್ಯಕ್ಚುಲಿ ನಮ್ಮ ತಂದೆ ತಾಯಿಗೆ ಮದುವೆಯಾಗಿ ಐದು ವರ್ಷ ಆದರೂ ಮಕ್ಕಳಾಗಿದ್ದಿಲ್ಲ. ಈಗ dharmasthala ಕ್ಕೆ ಬಂದು ನನ್ನ ಹೆಸರು ಈಗಾದ್ರೂ ಮನೆಯೊಳಗಾಗ್ಲಿ ನಮ್ಮ ಏರಿಯಾದೊಳಗಾಗ್ಲಿ ಅಣ್ಣಪ್ಪನ ಅಂತಾರೆ, ಹೊರಗಡೆ ಅಷ್ಟೇ guru uppar ಅಂತಾನ. ಜನ್ಮನಾಮನ ಒಂದು ಗುರಪ್ಪ ಅಂತ ಐತಿ, ಮನೆಯೊಳಗಾದ್ರೂ ಅಣ್ಣಪ್ಪನ ಅಂತಾರೆ, ಸೋಷಿಯಲ್ ಮೀಡಿಯಾದಾಗ ಅಷ್ಟೇ ಗುರು ಅಂತಾರೆ. ಈಗ ಅಣ್ಣಪ್ಪ ಸ್ವಾಮಿ ದಯದಿಂದ ಹುಟ್ಟೇನಂತ ನನಗೆ ನಮ್ಮ ಮನ್ಯಾಗೂ ಹೇಳ್ತಾರೆ. ಅದಕ್ಕೆ ಪ್ರತಿ ವರ್ಷ ನಾವು dharmasthala ಕ್ಕೆ ಬಂದೇ ಬರ್ತೇವಣ್ಣ. ಈ ಹುಚ್ಚುಚ್ಚುರ್ಗತೆ ಮಾತಾಡೋರ್ಗೆ ಆನ್ಸರ್ ಇಲ್ಲ ಅಣ್ಣ ನನ್ನ ಕಡೆ. ಧರ್ಮ, ಈಗ ಧರ್ಮ ಅಂದ್ರೆ ಹೆಂಗಣ್ಣ, ಇಲ್ಲಿ ಬರ್ಬೇಕು. ಧರ್ಮ ಅಂತೇಳಿ ಶೋಕಿಂಗ್ ಮಾಡೋದಲ್ಲ. ನಮ್ಮ ಕಡೆ ಭಕ್ತಿನೂ ಐತಿ, ಶಕ್ತಿನೂ ಐತಿ, ಧರ್ಮನೂ ಐತಿ. ನಾವು ದೇವ್ರಿಗೆ ಯಾರೇನೇ ಹೇಳಿದ್ರು ಬರ್ತೇವಣ್ಣ.
ಫೈನಲಿ ಈ ವಿಚಾರವಾಗಿ ಜನಗಳಿಗೆ ಏನಾದ್ರು ಒಂದು ಮೆಸೇಜ್ ಕೊಡೋದಾದ್ರೆ ಅಥವಾ ಏನಾದ್ರು ಒಂದು ಹೇಳೋದಾದ್ರೆ, ಒಬ್ಬ ಸ- ಜವಾಬ್ದಾರಿಯುತ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ ಆಗಿ ಏನ್ ಹೇಳಕ್ಕೆ ಇಷ್ಟಪಡ್ತೀನಿ?
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನದಿಂದ ಈ ತೀರ್ಪು ಬರಲಿ, ಅವಾಗ ಜನ ಇದನ್ನ ಅರ್ಥ ಮಾಡ್ಕೊರಿ. ಅದನ್ನ ಬಿಟ್ಟು ಎಲ್ಲರೂ ಜಡ್ಜ್ ಆಗ್ಬೇಡ್ರಿ. ಜಡ್ಜ್ ಆದವ್ರಿಗೆ ಒಂದ್ ಸ್ವಲ್ಪ ತಿಳಿಸಿ ಹೇಳ್ರಿ, ಇನ್ನೂ ಜಜ್ಮೆಂಟ್ ಬಂದಿಲ್ಲಪ್ಪ, ಅವಾಗ ಜಜ್ಮೆಂಟ್ ಬಂದ್ಮೇಲೆ ನಮಗೆ ಹೇಳ್ರಿ ಅಂತೇಳಿ.